Hello everyone, welcome back to Vidya Nagaraj vlogs. ಎಲ್ಲ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಇವತ್ತು ಶನಿವಾರ, ಶನಿವಾರದ ಮಧ್ಯಾಹ್ನದಿಂದ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸ್ಯಾಟರ್ಡೆ ಹಂಸಂಗೆ ಹಾಫ್ ಡೇ ಇರುತ್ತೆ. ಸೊ ಅವಳನ್ನ ಸ್ಕೂಲಿಂದ ಕರ್ಕೊಂಬಂದ್ಬಿಟ್ಟು ಆಮೇಲೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಅಪ್ಪು ಅವನ ಪಾಡಿಗೆ ಅವನು ಒಂಟಿಯಾಗಿ ಆಟ ಆಡ್ತಾ ಇದ್ದಾನೆ. ಅವ್ರ ಅಕ್ಕನ ಫೋನ್ ತಗೊಂಡು ಯೂಸ್ ಮಾಡ್ತಾ ಇದ್ದಾನೆ. ಹಂಸ ಅವ್ರ ಫ್ರೆಂಡ್ನ ಕರ್ಕೊಂಬಂದು ಮನೇಲಿ ಆಟ ಆಡ್ತಾ ಇದ್ದಾಳೆ. ನಾನು ಇವತ್ತು ಸ್ಯಾಟರ್ಡೇ ಮತ್ತು ಕಡೆ ಆಷಾಢ ಅಮಾವಾಸ್ಯೆ ಹಾಗಾಗಿರೋದ್ರಿಂದ ಇವತ್ತೇ ಅಮಾವಾಸ್ಯೆ 3 ಗಂಟೆ ಕಡೆಯಿಂದ ಸ್ಟಾರ್ಟ್ ಆಗುತ್ತೆ. ನಾನು ಅಮಾವಾಸ್ಯೆ ಕೂಡ ಇವತ್ತೇ ಪೂಜೆ ಮಾಡ್ತಾ ಇದ್ದೀನಿ. ಮತ್ತು ಈವ್ನಿಂಗ್ಗೆ ಸ್ನ್ಯಾಕ್ಸ್ಗೆ ಅಂತ ಅಂತ ಅಂದ್ಬಿಟ್ಟು 1 ಕಪ್ನಷ್ಟು ತೊಗರಿಬೇಳೆ ಮತ್ತು 1 ಕಪ್ನಷ್ಟು ಕಡಲೆಬೇಳೆ, 1 ಕಪ್ಪು ಹೆಸರುಬೇಳೆ, ಈ ಮೂರನ್ನು ನೆನೆ ಹಾಕಿ ಇಡ್ತಾ ಇದ್ದೀನಿ. ನಾನು ತಿಂಡಿ ಏನು ಮಾಡ್ತಾ ಇದ್ದೀನಿ ಅಂತ ಆಲ್ರೆಡಿ ಹೆಡ್ಲೈನ್ಸಲ್ಲಿ ನೋಡಿದ್ದೀರಾ, ಈವ್ನಿಂಗ್ ಸ್ನ್ಯಾಕ್ಸ್ಗೆ ತಿಂಡಿ ಏನು ಮಾಡ್ತಾ ಇದ್ದೀನಿ ಅಂತ. ಸೊ ಇದನ್ನು ಈಗ ನಾನು ಒಂದು ಬೌಲ್ಗೆ ಹಾಕ್ಬಿಟ್ಟು ನೀಟಾಗಿ ಅದನ್ನು ಫಸ್ಟು ವಾಶ್ ಮಾಡ್ಕೊಂಡ್ಬಿಡ್ಬೇಕು. ಯಾಕಂದರೆ ಹುಳ ಆಗುತ್ತೆ, ಕೆಡುತ್ತೆ ಅಂತ ಅಂದ್ಬಿಟ್ಟು ಔಷಧಿ ಎಲ್ಲ ಹೊಡೆದಿರ್ತಾರಲ್ವ, ಸೊ ಕೆಮಿಕಲ್ ಯೂಸ್ ಮಾಡಿರೋದ್ರಿಂದ ನಾವು ಇದನ್ನೆಲ್ಲ ಒಂದು 2-3 ಟೈಮ್ಸು ನೀಟಾಗಿ ವಾಶ್ ಮಾಡಿ ನೆನೆ ಇಡಬೇಕಾಗತ್ತೆ. ನಾನು ಅಷ್ಟೇ ಈಗ ನೀಟಾಗಿ ಇದನ್ನು ವಾಶ್ ಮಾಡ್ಕೊತಾ ಇದ್ದೀನಿ ನೋಡಿ. ತೊಳಿತಾ ಇದ್ದರೆ ಅಷ್ಟು ಒಂಥರ ಏನೋ ಒಂಥರ ಸೋಪಿನ ನೊರೆ ಥರ ಕೈಯೆಲ್ಲ ಒಂಥರ ಆಗ್ತಾ ಇರುತ್ತೆ. ಸೊ ಅದಕ್ಕೆ ಕೆಮಿಕಲ್ ಯೂಸ್ ಮಾಡಿರೋದ್ರಿಂದ ಒಂದು 2-3 ಟೈಮ್ಸ್ ಆದರೂ ನಾವು ನೀಟಾಗಿ ವಾಶ್ ಮಾಡಿ ನೆನೆ ಇಡಬೇಕು. ಸೊ ನಾನು ಅದು ಈವ್ನಿಂಗ್ ಅಲ್ವಾ ಮಾಡೋದು, ಹಾಗಾಗಿ ಬೆಳಗ್ಗೆನೇ ನೆನೆ ಹಾಕಿ ಇಟ್ಟಿದ್ದೀನಿ. ಸೊ ಬೆಳಗ್ಗೆ ಅಷ್ಟೊತ್ತಿಗೆ ಈವ್ನಿಂಗ್ ಅಷ್ಟೊತ್ತಿಗೆಲ್ಲ ಚೆನ್ನಾಗಿ ನೆನ್ಕೊಂಡಿರುತ್ತೆ. ಇದು ಹೇಳ್ಬೇಕಂದ್ರೆ ನೀವು ನೈಟೇ ನೆನೆ ಹಾಕಿಡ್ಬೋದು, ಇಲ್ಲ ಅಂತಂದರೆ ಮಾರ್ನಿಂಗ್ ಅರ್ಲಿ ಮಾರ್ನಿಂಗು ಬೇಕಾದ್ರೆ ಒಂದು 3-4 ಅವರ್ಸ್ ನೆನೆ ಹಾಕಕ್ಕೆ ಬಿಡಬೇಕು. ಸೊ ಅದನ್ನು ನೆನೆ ಹಾಕಕ್ಕೆ ಬಿಟ್ಬಿಟ್ಟು ಮಾರ್ನಿಂಗ್ಗೆ ನಾನು ರಂಗೋಲಿ ಎಲ್ಲ ಬಾಗಿಲಿಗೆ ರಂಗೋಲಿ ಎಲ್ಲ ಬಾಗಿಲು ಸಾರಿಸ್ಬಿಟ್ಟು ಎಲ್ಲ ರಂಗೋಲಿ ಎಲ್ಲ ಬಿಡ್ತಾ ಇದ್ದೀನಿ. ನಮ್ಮಪ್ಪು ಏನೋ ಇವತ್ತು ನನಗೊಂಚೂರು ರಂಗೋಲಿ ಏನೂ ಅಳಸೇ ಇರಲಿಲ್ಲ, ದಾಟ್ಕೊಂಡು ದಾಟ್ಕೊಂಡು ಓಡಾಡ್ತಾ ಇದ್ದ. ಸ್ವಲ್ಪ ಸ್ವಲ್ಪ ಬುದ್ಧಿ ಬರ್ತಾ ಇದ್ದರೆ ಮಕ್ಕಳಿಗೆ ಆಲ್ಮೋಸ್ಟ್ ಅವರೇ ತಿಳ್ಕೊಂಬಿಡ್ತಾರೆ, ನಾವು ತುಳಿಬಾರ್ದು, ಗಲೀಜು ಅಳಿಸ್ಬಾರ್ದು ಅಂತ ಅಂದ್ಬಿಟ್ಟು. ಇವತ್ತು ಮಾತ್ರ ನಿಜವಾಗ್ಲೂ ರಂಗೋಲಿ ಹಾಗೇ ಇತ್ತು, ಒಂಚೂರು ಕೂಡ ಏನು ಶೇಡ್ ಮಾಡಿರಲಿಲ್ಲ. ಬಟ್ ಆದರೆ ಈವ್ನಿಂಗ್ ಅಷ್ಟೊತ್ತಿಗೆಲ್ಲೇ ಹೋಗ್ಬಿಟ್ಟಿತ್ತು. ಅಲ್ಲಿ ಏನೇನೋ ಒಂದು ಗಿಮಿಕ್ ಎಲ್ಲ ಮಾಡಿಬಿಟ್ಟಿದ್ದ, ಏನು ಮಾಡೋದಕ್ಕಾಗಲ್ಲ. ಬಟ್ ನನಗೆ ರಂಗೋಲಿ ಬಿಡೋದು ತುಂಬಾ ಇಷ್ಟ. ಮನೆ ಮುಂದೆ ಒಂಥರ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಹಾಗಾಗಿ ಸೊ ನಾನು ಸ್ವಲ್ಪ ಈಗ ಏನಾಗ್ಬಿಟ್ಟಿದೆ ಅಂದರೆ, ರಂಗೋಲಿ ಬಿಡ್ದಲೇ ರಂಗೋಲಿ ಹೇಗೆ ಡಿಸೈನ್ ಮಾಡೋದೆಲ್ಲ ಮರ್ತೋಗ್ಬಿಟ್ಟಿದ್ದೀನಿ ಆಲ್ರೆಡಿ. ಮುಂಚೆ ಎಲ್ಲ ಎಷ್ಟು ಚೆನ್ನಾಗಿ ಮಾಡ್ಕೊತಿದ್ದೆ, ಬಟ್ ಇವಾಗ ಮರ್ತೋಗ್ಬಿಟ್ಟು ಇವಾಗೆಲ್ಲ ಮತ್ತೆ ಇನ್ನ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಇನ್ಮೇಲೆ ಅಪ್ಪು ಅಂತ ಆಲ್ಮೋಸ್ಟು ಸುಮ್ಮನೆ ಆಗ್ತಾನೆ ಅಂದ್ಕೊಂಡು ಅಟ್ಲೀಸ್ಟು ಡೈಲಿ ರಂಗೋಲಿ ಬಿಡಲೇಬೇಕು ಕಂಪಲ್ಸರಿ, ಅವ್ನು ಕೆಡಿಸ್ಲಿ ಬಿಡಲಿ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಪೂಜೆ ಕೂಡ ಆಯಿತು. ನಾನು ಪೂಜೆ ಎಲ್ಲ ಮಾಡಿಬಿಟ್ಟು ಮುಗಿಸ್ಬಿಟ್ಟಿದ್ದೆ ಆಲ್ರೆಡಿ. ಅಮಾವಾಸ್ಯೆ ಅಲ್ವಾ, ಸೊ ಹಾಗಾಗಿ ಬೇಗ ರಂಗೋಲಿ ಎಲ್ಲ ಬಿಟ್ಟು ತಿಂಡಿ ಎಲ್ಲ ತಿನ್ನಿಸ್ಬಿಟ್ಟು ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬಂದು ಆ ನಂತರ ಸ್ನಾನ ಮಾಡ್ಕೊಂಡ್ಬಿಟ್ಟು ಅಮಾವಾಸ್ಯೆ ಪೂಜೆನೂ ಕೂಡ ನಾನು ಮಾಡಿಬಿಟ್ಟೆ. ತುಳಸಿ ಕಟ್ಟೆನ ನಾನು ಕೆಳಗಡೆ ಇಟ್ಟಿದ್ದೆ, ಬಟ್ ಅದು ಒಂದು 3-4 ಟೈಮ್ಸ್ ಆಯಿತು ನಾನು ತೊಗೊಂಬಂದ್ಬಿಟ್ಟಿದ್ದೀನಿ ಆಲ್ರೆಡಿ. ಸೊ ಒಣಗಿ ಒಣಗಿ ಹೋಗ್ತಾ ಇದೆ, ಮೋಸ್ಟ್ಲಿ ಬಿಸಿಲು ಬೀಳ್ತಾ ಇಲ್ವೇನೋ, ಅದಕ್ಕೇನಾದರೂ ಆ ರೀತಿ ಆಗ್ತಿದ್ದೇನೋ ಅಂತ ಅಂದ್ಬಿಟ್ಟು ಎತ್ತಿ ಅಲ್ಲಿ ಬಿಸಿಲು ಬೀಳೋ ಜಾಗದಲ್ಲಿ ತುಳಸಿ ಕಟ್ಟೆನ ಎತ್ತಿಟ್ಬಿಟ್ಟೆ. ಆ ನಂತರ ನಾನು ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಅದನ್ನ ತುಳಸಿ ಕಟ್ಟೆ ಮೇಲೆ ಎತ್ತಿಟ್ಬಿಟ್ಟೆ. ಇನ್ನೇನು ಮಾಡೋಕ್ಕಾಗುತ್ತೆ, ಪ್ರತಿ ಸಲ ಒಣಗೋಗ್ತಾ ಇದ್ರೆ ಬೇಜಾರಾಗುತ್ತೆ. ನನಗೆಲ್ಲೂ ಒಣಗೋಗಿಲ್ಲ, ಈ ಮನೆಗೆ ಬಂದಾಗಿಂದ ಸಿಕ್ಕಾಪಟ್ಟೆ ಒಣಗ್ತಾ ಇದೆ. ನಂಗೆ ಅದೇ ಒಂಥರ ಬೇಜಾರಾಗೋಗ್ಬಿಡ್ತು. ಏನಾರು ಇದ್ರೆ ನೀವೇ ಹೇಳಿ ಯಾಕೆ ಒಣಗ್ತಾ ಇದೆ ಅಂತ ಅಂದ್ಬಿಟ್ಟು. ಮತ್ತೆ ನಾನು ಈ ಬುಟ್ಟಿ ನೋಡಿ, ಈ ಬುಟ್ಟಿ ನಾನು ಆ್ಯಕ್ಚುಲಿ ಡಿಮಾರ್ಟಲ್ಲಿ ತೊಗೊಂಬಂದೆ, ತುಂಬಾ ಚೆನ್ನಾಗಿದೆ ಅಲ್ವಾ ನೋಡೋದಕ್ಕೆ. ಸೊ ಇದು ಹೂವು ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂತ ಅಂದರೆ, ಈ ಹೂವನ ನಾನು ರೋಸ್ನ ಎಲ್ಲ ದೇವ್ರ ಫೋಟೋಕ್ಕೆ ಹಾಕಿರ್ತೀನಲ್ಲ, ಅದನ್ನು ಯಾವುದನ್ನು ನಾನು ಎಸೆಯೋದಕ್ಕೆ ಹೋಗೋದಿಲ್ಲ. ಅದನ್ನು ನೀಟಾಗಿ ನೋಡಿ ಈ ರೀತಿ ಸ್ಟೋರೇಜ್ ಮಾಡಿಕೊಂಡು ಒಣಗಿಸ್ಕೊಂಡು ಇಟ್ಕೊತೀನಿ. ಸುಮ್ಮನೆ ಯಾಕೆ ಎಲ್ಲೆಲ್ಲೋ ಎಸ್ಬಿಟ್ಟು ಯೂಸ್ ಮಾಡೋದು ಅಂತ ಅಂದ್ಬಿಟ್ಟು ಈ ರೀತಿ ರೋಸ್ ಹೂವನ ನಾನು ಸ್ಟೋರ್ ಮಾಡ್ಕೊಂಡು ಚೆನ್ನಾಗಿ ಒಣಗಿಸ್ಕೊಂಡ್ಬಿಡ್ತೀನಿ. ಫುಲ್ ಡ್ರೈ ಮಾಡ್ಕೊತೀನಿ. ಇದನ್ನ ಡ್ರೈ ಮಾಡಾದ್ಮೇಲೆ ಇದ್ರ ಮೂಲಕ ನಾನು ಪೌಡರ್ನ ಮಾಡ್ಕೊಳ್ತೀನಿ ಸ್ಕಿನ್ನಿಗೆ. ಸೊ ಸ್ಕಿನ್ನು ವೈಟಾಗಿ ಬ್ರೈಟಾಗಿ ಕಾಣಬೇಕಲ್ವಾ, ಸೊ ಹಾಗಾಗಿ ಸ್ಕಿನ್ನು ಚೆನ್ನಾಗಿ ಸ್ಮೂತಾಗಿರ್ಬೇಕು ಅಂದರೆ ಈ ರೀತಿಯಾದ ಒಂದು ಪೌಡರ್ ರೆಸಿಪಿ ಮಾಡ್ಕೊತೀನಿ ನಾನು. ಅಂದರೆ ಯಾವ ಥರ ಅಂತ ಅಂದರೆ, ಇದಕ್ಕೆ ಬೇಳೆ ಕಾಳುಗಳು ಪ್ರತಿಯೊಂದನ್ನು ನಾನು ಮಿಕ್ಸ್ ಮಾಡಿ ಇದರಲ್ಲಿ ಪೌಡರ್ ಮಾಡ್ತೀನಿ. ಇದನ್ನು ಮಕ್ಕಳಿಗೂ ಆಯಿತು ನಾವಾದರೂ ಆಯಿತು ಯೂಸ್ ಮಾಡ್ಬೋದು. ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಸೊ ಅಲ್ಲಿವರೆಗೂ ಮಿಸ್ ಮಾಡದೆ ನನ್ನ ವಿಡಿಯೋನ ನೋಡ್ತಾ ಇರಿ. ಆಗ ನಿಮಗೆ ಯಾವ ರೀತಿ ಅನ್ನೋದು, ಇದರಿಂದ ಯಾವ ರೀತಿ ಸ್ಕಿನ್ ವೈಟಿಂಗ್ಗೆ ಮಾಡ್ಬೋದು ಅಂತ, ಯಾವುದೇ ರೀತಿಯ ಒಂದು ಕೆಮಿಕಲ್ ಯೂಸ್ ಇಲ್ದಲೆ ಪ್ರತಿಯೊಂದು ನ್ಯಾಚುರಲ್ ಆಗಿ ವೈಟ್ ಸ್ಕಿನ್ ಆಗಬೇಕಂದ್ರೆ ಯಾವ ರೀತಿ ಮಾಡಬೇಕು ಅನ್ನೋದನ್ನ ನಾನು ತೋರಿಸ್ಕೊಡ್ತೀನಿ. ನಾನು ಮುಂಚೆ ತುಂಬ ಅಂದರೆ ತುಂಬ ಬ್ಲ್ಯಾಕ್ ಇದ್ದೆ, ಬಟ್ ನಾನು ಈ ರೀತಿಯ ಒಂದು ಮನೆಯಲ್ಲೇ ರೆಡಿ ಮಾಡಿಕೊಂಡು ಈ ರೀತಿ ಎಲ್ಲ ಮಾಡ್ಕೊತೀನಿ. ಬಟ್ ನನ್ನ ಕೊಲೀಗ್ಸ್ಗಳಿಗೆಲ್ಲ ಗೊತ್ತಿರುತ್ತೆ, ನನ್ನ ಅಂದರೆ ರಿಲೇಟಿವ್ಸಲ್ಲಿ ನಾನು ಎಷ್ಟು ಬ್ಲ್ಯಾಕ್ ಇದ್ದೆ ಅಂತ. ತುಂಬ ಜನ ಕೇಳ್ತಾರೆ ನೀನೇನೋ ಬೇರೆ ಅಪ್ಲೈ ಮಾಡ್ತೀಯ ಅಂತ, ಬಟ್ ಏನಿಲ್ಲ, ನಾನು ಇದೇ ನ್ಯಾಚುರಲ್ ಆದಂಥ ಪೌಡರ್ನ ಯೂಸ್ ಮಾಡೋದು. ಸೊ ಅದಕ್ಕೆ ಏನೇನೆಲ್ಲ ಮೆಥಡ್ ಯೂಸ್ ಮಾಡ್ತೀನಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ ಯಾವ ರೀತಿ ಮಾಡಬೇಕು ಅಂತ. ಇದು ನೀವು ನ್ಯಾಚುರಲ್ ಆಗಿರೋದ್ರಿಂದ ಚಿಕ್ಕ ಮಕ್ಳಿಗೂ ಕೂಡ ಯೂಸ್ ಮಾಡ್ಬೋದು, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಏನೂ ಆಗೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ದೇವ್ರ ಮೇಲೆಲ್ಲ ಹೂವು ಬಾಡಿತ್ತಲ್ಲ, ಸೊ ಅದನ್ನ ಎತ್ಬಿಟ್ಟು ಮತ್ತೆ ಈ ರೀತಿ ಕಿತ್ಬಿಟ್ಟು ಒಂದು ಬುಟ್ಟಿಲಿ ಹಾಕಿ ನೀಟಾಗಿ ಒಣಗಕ್ಕೆ ಇಡ್ತೀನಿ. ಬಿಸಿಲಲ್ಲಿ ಇಡೋದಾದ್ರೆ ಬುಟ್ಟಿಲಿ ಇಡೋದಿಲ್ಲ, ಪ್ಲೇಟಲ್ಲಿ ಹಾಕಿ ಇಡ್ತೀನಿ. ಸೊ ಇವಾಗ ನಿಮಗೆ ತೋರ್ಸೋಕ್ಕೋಸ್ಕರ ಇದ್ರೊಳಗೆ ಬುಟ್ಟಿಲಿ ಹಾಕಿ ತೋರಿಸ್ತಿದ್ದೀನಿ. ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸ್ತಿದೆಯಲ್ವಾ, ಹಾಗಾಗಿ.
ಬುಟ್ಟಿ ಡಿ ಮಾರ್ಟಲ್ಲಿ ಈಗ ಮೊನ್ನೆ ರೀಸೆಂಟಾಗಿ ಡಿ ಮಾರ್ಟ್ಗೆ ಹೋಗಿದ್ದೆ, ಆವಾಗ ತೊಗೊಂಬಂದಿದ್ದು. ನನಗಂತೂ ತುಂಬಾ ಲೈಕ್ ಆಯಿತು. ಇದು ಜಸ್ಟ್ ಏನು ಎಷ್ಟು ಅಂದರೆ 90, 70, ಒಟ್ಟು 80 ರುಪೀಸಲ್ಲಿ ನಾನು ತೊಗೊಂಬಂದಿದ್ದು. ತುಂಬ ಚೆನ್ನಾಗಿದೆ ಅಲ್ವಾ ಇದು ಬುಟ್ಟಿ? ಸೊ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊತೀನಿ. ನನಗೊಂದು ಸಖತ್ ಇಷ್ಟ ಆಯಿತು. ಇದು ಯಾವ ರೀತಿ ಇದೆ ಅಂದರೆ ಒಂದು ಹಣ್ಣು ಕಾಯಿ ಏನೇ ಒಂದು ಇಡೋದಕ್ಕೂ ಕೂಡ ತುಂಬ ಹೆಲ್ಪ್ ಆಗಿದೆ. ಸೊ ಇದೆಲ್ಲ ಆಯಿತು. ಈಗ ನೋಡೋಣ, ಆಫ್ಟರ್ನೂನ್ ಅನ್ನ ಆಗಿದೆಯಲ್ವಾ, ಕಡಲೆಬೇಳೆ ಇದೆಲ್ಲ ಹಾಕಿದ್ನಲ್ಲ, ನೆಂದಿದೆ ಅಂತ ನೋಡೋದಕ್ಕೆ ಬಂದೆ. ನೋಡಿ, ಅಲ್ಲೇ ಚೆನ್ನಾಗಿ ನೆಂದ್ಕೊಂಡ್ಬಿಟ್ಟಿದೆ. ಬಟ್ ನೈಟೇ ನೆನೆ ಹಾಕಿದ್ರೆ ತುಂಬಾ ಒಳ್ಳೇದು, ಇನ್ನೂ ಚೆನ್ನಾಗಿ ನೆಂದ್ಕೊಂಡ್ಬಿಡುತ್ತೆ. ಈಗ ಇದನ್ನೆಲ್ಲ ಮತ್ತೆ ಇನ್ನೊಂದ್ಸತಿ ನೀರನ್ನ ಎಲ್ಲದಕ್ಕೂ ಸೋಸ್ಕೊಂಡ್ಬಿಡ್ಬೇಕು ಕ್ಲೀನಾಗಿ. ಸ್ವಲ್ಪ ಡ್ರಾಪು ಕೂಡ ನೀರಿರಬಾರ್ದು, ಆ ರೀತಿ ನೀರೆಲ್ಲ ಸೋಸ್ಕೊಂಡ್ಬಿಡ್ಬೇಕು. ನೀರೆಲ್ಲ ನೀಟಾಗಿ ಇಳ್ಕೊಂಡ್ರೆ ನಮಗೆ ರುಬ್ಬೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದೇನೆಂದರೆ ಈ ತಿಂಡಿಗೆ ನೀರು ಹಾಕೊಂಡಲೇ ಎಲ್ಲ ಮಾಡಬೇಕು. ಹಾಗಾಗಿ ನೀರಿನ ಅಂಶ ಆಲ್ಮೋಸ್ಟ್ ಕಡಲೆಬೇಳೆಯಲ್ಲಿ ಇದ್ದೇ ಇರುತ್ತೆ. ಹಾಗಾಗಿ ನಾವು ಪ್ರತಿಯೊಂದು ನೀರನ್ನ ನೀಟಾಗಿ ಸೋಸ್ಕೋಬೇಕಾಗುತ್ತೆ. ಈ ರೀತಿ ಸೋಸೋ ಜಲ್ಡಿಲಿ ಎಲ್ಲ ಕಾಳುಗಳ್ನು ಹಾಕೊಂಡು ನೀರು ಸೋಸ್ಕೊಳ್ಳೋದಕ್ಕೆ ಇಡ್ತಾ ಇದ್ದೀನಿ. ಸೊ ಒಂದು 10 ನಿಮಿಷ ನೀರು ಸೋರ್ಕೊಳ್ಳಿ ಅಂತ ಒಂದು ಬೇರೆದ್ರಲ್ಲಿ ಹಾಕಿ ಎತ್ತಿಡ್ತಾ ಇದ್ದೀನಿ. ಇದೇ ಸೋಸೋ ಜಡ್ಡಿಲೇ ಇದ್ರೆ ನೀರು ಎಲ್ಲ ಬಿಟ್ಕೊಂಡ್ಬಿಡುತ್ತೆ. ಈಗ ಇದ್ರಲ್ಲಿ ಇದ್ದಿದ್ದ ನೀರನ್ನೆಲ್ಲ ಚೆಲ್ಬಿಟ್ಟು ಮತ್ತೆ ಇದ್ರೊಳಗಡೆಗೆನೆ ಕಡಲೆಬೇಳೆನ ಇವೆಲ್ಲ ಬೇಳೆಗಳನ್ನೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಇದೇ ಏನಕ್ಕೆ ಅಂತಂದರೆ ಸ್ವಲ್ಪ ದೊಡ್ಡ ಪಾತ್ರೆ ತೊಗೊಂಡಿದ್ದೀನಿ, ಕಲಸ್ಕೊಳಕ್ಕೆ ಈಸಿ ಆಗುತ್ತೆ ಅಂತ. ಇದಕ್ಕೆ ಒಂದು 3 ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ಒಂದು 3 ಇಂಚಿನಷ್ಟು ಶುಂಠಿ, ಹಸಿ ಶುಂಠಿನ ಹಾಕೊಂಡಿದ್ದೀನಿ. ಕಟ್ ಮಾಡ್ಕೋಬೇಕು, ಹಾಗೆ ಹಾಕೋಬೇಡಿ, ಮಿಕ್ಸಿಲಿ ರುಬ್ಕೊಳ್ಳೋದಕ್ಕಾಗೋದಿಲ್ಲ. ಮೆಣಸಿನ್ಕಾಯಿ ಬೇಕಾದರೆ ನೀವು ಇನ್ನೂ ಒಂದು ಸ್ವಲ್ಪ ಹಾಕೋಬೋದು, ಖಾರ ತಿಂತೀವಿ ಅನ್ನೋದಾದರೆ. ನಾನು ನಮ್ಮ ಮನೇಲಿ ಖಾರ ಯಾರು ಜಾಸ್ತಿ ತಿನ್ನೋದಿಲ್ಲ, ಹಾಗಾಗಿ ನಾನು ಮೂರೇ ಮೂರು ಹಸಿರು ಮೆಣಸಿನ್ಕಾಯಿನ ಹಾಕೊಂಡಿದ್ದೀನಿ. ಸೊ ಇದನ್ನಿಷ್ಟನ್ನು ನಾನು ಇವಾಗ ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ಬೇಕು. ಸೊ ಇದನ್ನು ಜಾರ್ಗೆ ಯೂಸ್ ಮಾಡ್ಕೊತಾ ಇದ್ದೀನಿ. ಅದನ್ನ ಬೇಕಾದರೆ ನೀವು ರುಬ್ಬೋಕಲ್ಲಾದರೂ ರುಬ್ಕೋಬೋದು, ಇಲ್ಲ ಅಂದರೆ ಗ್ರೈಂಡರ್ ಇದ್ರೆ ಗ್ರೈಂಡರೆಲ್ಲ ರುಬ್ಕೋಬೋದು, ಮಿಕ್ಸಿಲಾದರೆ ಮಿಕ್ಸಿಲೇ ರುಬ್ಕೋಬೋದು. ನಾನಿವಾಗ ಮಿಕ್ಸಿಲಿ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಎಲ್ಲ ಅಷ್ಟು ಒಂದೇ ಸಲ ಹಾಕ್ಕೊಂಡು ಇಟ್ಟು, ಯಾಕೆ ಅಂತಂದರೆ ಆಲ್ಮೋಸ್ಟ್ ಚೆನ್ನಾಗಿ ನೆಂದಿದೆಯಲ್ಲ, ರುಬ್ಕೊಂಡ್ಬಿಡುತ್ತೆ ಅಂತ. ಇದಕ್ಕೆ ಬೇಕಾದ್ರೆ ನೀವು ಜೀರಿಗೆ ಅದ್ರೊಳಗಡೆನೆ ಹಾಕ್ಕೋಬೋದು, ಕೊತ್ತಂಬರಿ ಜೀರಿಗೆ ಎಲ್ಲ ಹಾಕೋಬೋದು. ಸೇಮ್ ನಾವು ವಡೆ ಮಾಡ್ತೀವಲ್ವಾ, ಕಡಲೆಬೇಳೆ ವಡೆ, ಅದೇ ಥರ ಪ್ರೊಸೀಜರೇ ಯೂಸ್ ಮಾಡೋದು ಇದಕ್ಕೆ. ಸೊ ಇವಾಗ ಇದನ್ನು ನಾನು ಚೆನ್ನಾಗಿ ನುಣ್ಣಗೂ ಅಲ್ಲ, ತುಂಬ ದಪ್ಪನೂ ಅಲ್ಲ, ಆ ರೀತಿಯಾಗಿ ತರಿ ತರಿಯಾಗಿ ರುಬ್ಕೋಬೇಕಾಗತ್ತೆ. ತರಿ ತರಿ ಅಂತಂದರೆ ಈಗ ಬೇಳೆ ಹೊಡೆದಾಗ ಒಂದು 4 ಭಾಗ ಆಗುತ್ತಲ್ಲ, ಆ ಥರನೂ ಇರಬೇಕು, ಮತ್ತು ಸ್ವಲ್ಪ ರವೆ ರವೆ ಥರನೂ ಇರಬೇಕು. ಈ ರೀತಿಯಾಗಿದ್ರೇ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಇದಕ್ಕೆ ಚಿಕ್ಕದಾಗಿ ಹೆಚ್ಚಿದಂಥ ಸಬ್ಸಿಗೆ ಸೊಪ್ಪನ್ನ ಹಾಕೊಳ್ತಿದ್ದೀನಿ. ಮತ್ತು ಈರುಳ್ಳಿನ ಅಷ್ಟೇ ಚಿಕ್ಕದಾಗಿ ಹೆಚ್ಕೋಬೇಕು, ತುಂಬ ದಪ್ಪ ಇರಬಾರ್ದು. ಅದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ.
ಇದನ್ನು ಅಷ್ಟೇ ಜಾಸ್ತಿ ಹಾಕೋಬೇಕು. ಒಂದು ಅರ್ಧ ತೆಂಗಿನ ಹೋಳನ್ನ ಹಾಕೊಳ್ತಾ ಇದ್ದೀನಿ. ತೆಂಗಿನ ನೋಡಿ, ತೆಂಗಿನಕಾಯಿನ ಚೆನ್ನಾಗಿ ತುರ್ಕೊಂಡು ಹಾಕೋಬೇಕು. ಆ್ಯಕ್ಚುಲಿ ನೀವು ಮಿಕ್ಸಿಲಿ ಹಾಕೊಂಡು ಹಾಕೊಳ್ಳೋದಕ್ಕಿಂತ ತುರ್ಕೊಂಡ್ರೆ ತುರೆಮಣೆಯಲ್ಲಿ ಚೆನ್ನಾಗಿರುತ್ತೆ. ಯಾಕೆಂತಂದರೆ ಕಾಯಿ ಒಳೆ ಚೆನ್ನಾಗಿ ಸಿಗ್ತಾ ಇರುತ್ತೆ. ಹಾಗಾಗಿ ಸೊ ಇದನ್ನು ಇಷ್ಟು ನೋಡಿ, ಅಷ್ಟು ತೆಂಗಿನಕಾಯಿ ನೀವು ಎಷ್ಟು ಹಾಕ್ತಿರೋ ಅಷ್ಟು ಚೆನ್ನಾಗಿ ಬರುತ್ತೆ. ಇದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಜೀರಿಗೆ ಕೂಡ ಹಾಕೊಳ್ತಾ ಇದ್ದೀನಿ. ನೀವು ಜೀರಿಗೆ ಪೌಡರ್ ಇದ್ರೂ ಹಾಕೋಬೋದು, ಇಲ್ಲಾಂದರೆ ಜೀರಿಗೆ ಹಾಕೋಬೋದು, ಇಲ್ಲ ರುಬ್ಬೋದಕ್ಕಾದರೂ ಹಾಕೋಬೋದು. ಇದಕ್ಕೆ ಒಂದು ಅರ್ಧ ಚಿಟಿಕೆಯಷ್ಟು ಹಿಂಗು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪನ್ನ ಜಾಸ್ತಿ ಮುಂಚೆನೇ ಹಾಕೊಳ್ಳೋಕೆ ಹೋಗಬೇಡಿ. ನೋಡ್ತಾ ಕಲಿಸ್ಕೊಳ್ತಾ ಇರ್ತೀರಲ್ಲ, ಕಲಿಸ್ಕೊಂಡಾದ್ಮೇಲೆ ಒಂದು ಹದ ನೋಡಿ, ಹದ ನೋಡಿಬಿಟ್ಟು ಆಗ ಉಪ್ಪನ್ನ ಕಲಿಸ್ಕೊಳ್ಳಿ. ಇನ್ನೊಂದು ಸ್ವಲ್ಪ ಹಾಕೊಂಡು ನಾನು ಹಾಗೆ ಮಾಡಿದ್ದು. ಒಂದೇ ಸಲಿಗೆ ಉಪ್ಪು ಹಾಕ್ಬಿಟ್ರೆ ಏನಾಗುತ್ತೆ ಅಂದರೆ ಜಾಸ್ತಿ ಉಪ್ಪು ಆಗ್ಬಿಡುತ್ತೆ. ಆಮೇಲೆ ಉಪ್ಪು ಕಂಟ್ರೋಲ್ ಮಾಡೋದಕ್ಕೆ ಬೇರೆ ಇನ್ನೇನೇನೋ ಸರ್ಕಸ್ ಮಾಡಬೇಕಾಗುತ್ತೆ. ಸೊ ಅದಕ್ಕಿಂತ ನಾವು ಹಾಕುವಾಗಲೇ ಲಿಮಿಟ್ ಆಗಿ ಹಾಕೊಂಡ್ಬಿಟ್ರೆ ಈ ರೀತಿ ಪ್ರಾಬ್ಲಮ್ ಆಗಲ್ಲ. ನಾನು ಇನ್ನೊಂದು ಸ್ವಲ್ಪ ಉಪ್ಪು ಕಮ್ಮಿ ಇತ್ತು, ಇನ್ನೊಂದು ಸ್ವಲ್ಪ ಉಪ್ಪು ಹಾಕೊಂಡು ಕಲಿಸ್ಕೊಂಡೆ. ಆಮೇಲೆ ಕಲಿಸ್ಕೊಂಡಾದ್ಮೇಲೆ ಚೆನ್ನಾಗಿ ನೋಡಿ ಈ ರೀತಿ ಮಿದ್ಕೆ ಮಾಡ್ಕೋಬೋದು, ಇಲ್ಲ ಒಡೆ ಆಕಾರದಲ್ಲಿ ತಟ್ಕೋಬೋದು. ನಾನು ಈ ರೀತಿ ಮಿದ್ಕೆ ಮಾಡ್ತಾ ಇದ್ದೀನಿ. ಸೊ ಸ್ವಲ್ಪ ಚೇಂಜಸ್ ಆಗಿರಲಿ ಅಂತ ಅಂದ್ಬಿಟ್ಟು. ಇನ್ನೂ ಒಂದು ತುಂಬ ಗಟ್ಟಿಯಾಗಿ ತಟ್ಕೋಬಾರ್ದು, ಅಂದರೆ ಮಿದ್ಕೋಬಾರ್ದು. ಸುಮ್ಮನೆ ಸ್ಮೂತಾಗಿ ಜಸ್ಟ್ ಹಿಂಗೆ ಫ್ಲೆಶ್ ಮಾಡ್ಕೋಬೇಕಷ್ಟೇ, ಅಂದರೆ ಮಿದಿತಾ ಇದ್ದೀವಿ ಅನ್ನೋ ಥರ ಮಾಡ್ಕೊತಾ ಇರ್ಬೇಕಷ್ಟೇ. ಆದರೆ ತುಂಬ ಒತ್ತಿ ಮಾಡಬಾರ್ದು, ಸುಮ್ಮನೆ ಸ್ಮೂತಾಗಿ ಮಾಡ್ಕೋಬೇಕು ಹ್ಯಾಂಡಲಲ್ಲಿ. ಸೊ ಹಾಗೆ ಮಾಡಿಕೊಂಡ್ರೆ ಒಳಗಡೆಗೆಲ್ಲ ಬೇಯ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ತುಂಬ ಗಟ್ಟಿಯಾಗಿ ಮಿತ್ಕೊಂಡ್ರೆ ಏನಾಗುತ್ತೆ ಅಂದರೆ ಒಳಗಡೆ ಎಲ್ಲ ಬೇಯೋದಿಲ್ಲ, ಮತ್ತು ತುಂಬ ಅಂದರೆ ತುಂಬ ಗಟ್ಟಿ ಆಗುತ್ತೆ, ಮಿದುವಾಗಿ ಬರೋದಿಲ್ಲ. ಸೊ ಮಿದುವಾಗಿ ಬರಬೇಕಂದ್ರೆ ಸ್ಮೂತಾಗಿ ನಾವು ತೊಟ್ಕೋಬೇಕಾಗತ್ತೆ, ಇಲ್ಲಾಂದರೆ ಮಿತ್ಕೋಬೇಕಾಗತ್ತೆ. ನಾನು ಪ್ರತಿಯೊಂದು ಮಿತ್ಕೊಂಡು ಮಿತ್ಕೊಂಡು ಸೈಡಿಗೆಲ್ಲ ಎತ್ತಿಟ್ಕೊತಾ ಇದ್ದೀನಿ. ಇದನ್ನು ನೀವು ಇಡ್ಲಿ ಪಾತ್ರೆಯಲ್ಲಿ ಇಟ್ಕೊಂಡು ಮಾಡ್ಕೋಬೇಕಾಗತ್ತೆ, ಇಲ್ಲ ಹಬೆದು ಪಾತ್ರೆ ಇದ್ದರೆ ಕೂಡ ಮಾಡ್ಕೋಬೋದು. ಸೊ ನಾನು ಯಾವ ರೀತಿ ಮಾಡ್ತಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಈಗ ಇಡ್ಲಿ ಪಾತ್ರೆ ತೊಗೊಂಡಿದ್ದೀನಿ. ರಾತ್ರಿ ನಾನೆಲ್ಲ ನೀಟಾಗಿ ವಾಶ್ ಮಾಡಿಟ್ಟಿದ್ದೆ. ಬೆಳಗ್ಗೆ ಸುಮ್ಮನೆ ಇವೆಲ್ಲ ರಿಸ್ಕ್ ಆಗುತ್ತೆ ಅಂತ ಅಂದ್ಬಿಟ್ಟು ಸೊ ನೈಟೇ ಎಲ್ಲ ನೀಟಾಗಿ ವಾಶ್ ಮಾಡಿ ಎಲ್ಲ ಎತ್ತಿಟ್ಟಿದ್ದೆ. ಈಗ ನೀರನ್ನ ಫಿಲ್ ಮಾಡಿದ್ದೀನಿ. ನೀರನ್ನ ಫಿಲ್ ಮಾಡಿಬಿಟ್ಟು ಈಗ ಇಡ್ಲಿ ತಟ್ಟೆಗಳಿರ್ತಾವಲ್ಲ, ಸೊ ಅದಕ್ಕೆಲ್ಲ ಆಯಿಲ್ನ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಸೊ ನೀವು ಇಲ್ಲ ಅಂತಂದರೆ ಬಾಳೆದೆಲೆ ಇರುತ್ತಲ್ಲ, ಸೊ ಬಾಳೆ ಎಲೆನೂ ಕೂಡ ನೀವು ಯೂಸ್ ಮಾಡ್ಬೋದು. ನಾನು ಈಗ ಬಾಳೆ ಎಲೆ ಎಲ್ಲಿಂದ ತರಲಿ, ಸಡನ್ನಾಗಿ ಮಾಡಬೇಕು ಅಂದಾಗ ಅವನ್ನೆಲ್ಲ ಎಲ್ಲಿ ತರೋಕ್ಕಾಗುತ್ತಲ್ವಾ? ಸೊ ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ ಈ ಥರ ಇಡ್ಲಿ ಪಾತ್ರೆಗೆ ಹಾಕೊಂಡ್ಬಿಟ್ಟು ಪ್ರತಿಯೊಂದು ನೀಟಾಗಿ ಎಣ್ಣೆ ಎಲ್ಲ ಸ್ಪ್ರೆಡ್ ಮಾಡ್ಕೊಂಬಿಟ್ಟು ಅದರೊಳಗೆ ಇಟ್ಕೊಂಡು ಮಾಡ್ಕೊತೀನಿ. ಬಾಳೆದೆಲೆ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಆ ಒಂದು ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಏನು ಮಾಡೋಕ್ಕಾಗಲ್ಲ, ಸಮಯಕ್ಕೆ ತಕ್ಕನಾಗೆ ನಾವು ಮಾಡ್ಕೋಬೇಕಾಗತ್ತಾ ಅಷ್ಟೇ. ಬಟ್ ಈ ರೀತಿಯ ತಿಂಡಿನ ನೀವು ಮಕ್ಕಳಿಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ.
ಮಕ್ಕಳಿಗೆ ತಿನ್ನಲಿಲ್ಲ ಅಂದರೂ ಅವರೇ ಕೂತ್ಕೊಂಡು ಕೇಳಿ ಇಸ್ಕೊತಾರೆ. ಇದಕ್ಕೆ ನೀವು ಬೇಕಾದರೆ ತುಪ್ಪ ಬೇಕಾದರೂ ಸ್ಪ್ರೆಡ್ ಮಾಡ್ಕೋಬೋದು, ಇಲ್ಲ ಅಂದರೆ ಸರ್ವ್ ಮಾಡಬೇಕಾದ್ರೆ ತುಪ್ಪ ಕೂಡ ಹಾಕ್ಕೊಡ್ಬೋದು. ತುಪ್ಪ ಹಾಕೊಂಡು ಬೇಕಾದರೂ ಕಲಿಸ್ಕೋಬೋದು. ತುಂಬ ಅಂದರೆ ತುಂಬಾ ರುಚಿಯಾಗಿ ಬರುತ್ತೆ ಈ ರೀತಿಯಾಗಿ ನೀವು ಮಾಡ್ಕೊಡೋದ್ರಿಂದ. ಸೊ ನೀವು ಹಬೆಯಲ್ಲಿ ಬೇಯಿಸೋವಂಥ ಪಾತ್ರೆ ಇದ್ದರೆ ಅದರಲ್ಲೇ ಮಾಡ್ಕೋಬೋದು. ನಾನು ಇಡ್ಲಿ ಪಾತ್ರೆಲಿ ಮಾಡ್ಕೊಳ್ತಾ ಇದ್ದೀನಿ. ಇದು ಏನಿಲ್ಲ ಅಂತಂದರೂ ಒಂದು 10ರಿಂದ 15 ನಿಮಿಷ ಸಾಕು, ಜಾಸ್ತಿ ಏನು ಬೇಡ. ಸೇಮ್ ನಾವು ಇಡ್ಲಿ ಪ್ರೊಸೀಜರ್ ಹೇಗೆ ಮಾಡ್ತೀವೋ ಅದೇ ಪ್ರೊಸೀಜರಲ್ಲೇ ಯೂಸ್ ಮಾಡೋದಿದು. ದಿನ ಒಂದೇ ಥರ ತಿಂಡಿ ತಿಂತಾಯಿದ್ರೆ ಯಾರಿಗೆ ತಾನೇ ಬೇಜಾರಾಗಲ್ಲ ಹೇಳಿ. ಸೊ ಯಾವಾಗಾದರೂ ಒನ್ ಟೈಮ್ ಈ ರೀತಿ, ಅದು ಈ ವೆದರಲ್ಲಂತೂ ಇನ್ನೂ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಮಳೆಗಾಲ ಮತ್ತು ಚಳಿಗಾಲದಲ್ಲಂತೂ ಈವ್ನಿಂಗ್ ಟೈಮಲ್ಲಿ ಮಾಡ್ಕೊಂಡು ತಿಂತಾ ಇದ್ದರೆ ಅದ್ರ ರುಚಿನೇ ಬೇರೆ ಇರುತ್ತೆ. ಸೊ ಈ ರೀತಿಯಾಗಿ ಮಕ್ಕಳಿಗೆ ವೆರೈಟಿ ವೆರೈಟಿಯಾಗಿ ತಿಂಡಿ ಮಾಡಿಕೊಡೋದ್ರಿಂದ ಅವ್ರಿಗೂ ಕೂಡ ತುಂಬಾ ಖುಷಿ ಆಗುತ್ತೆ. ಇದು ಇನ್ನೂ ಒಂದಂದರೆ ಹೆಲ್ತಿ ಫುಡ್ಡು ಕೂಡ ಆಗಿರುತ್ತೆ. ಇದಕ್ಕೆ ನೀವು ಬೇಕಾದರೆ ವೆಜಿಟೇಬಲ್ಸ್ ಏನಾದರೂ ಕೂಡ ಆ್ಯಡ್ ಮಾಡ್ಕೋಬೋದು. ಇದನ್ನು ನಾವು ನುಚ್ಚು ನುಂಡೆ ಅಂತ ಹೇಳ್ತೀವಿ. ಇನ್ನು ಖಾರ ಕಡುಬು ಅಂತಲೂ ಕೂಡ ಹೇಳ್ತಾರೆ. ಕಡುಬು ಅಂದರೆ ಅಕ್ಕಿ ಹಿಟ್ಟಿಗೆ ಹಾಕ್ಕೊಂಡು ಮಿತ್ಕೊಂಡು ಹಾಕ್ಕೊಂಡ್ರೆ ಅದು ಖಾರ ಕಡುಬು ಅಂತ ಆಗುತ್ತೆ. ಸೊ ನುಚ್ಚು ನುಂಡೆ ಅಂತ ಹೇಳಕ್ಕೆ ಬರಲಿಲ್ಲ ಅಂದರೆ ಖಾರ ಕಡುಬು ಅಂತ ಕೂಡ ಹೇಳ್ಬೋದು. ಈಗ ಇನ್ನೊಂದು ಸ್ವಲ್ಪ ಮಿಕ್ಕಿದೆ. ಸೊ ಒಂದು ದಿಬ್ಬೆ ಆಯಿತು, ಇನ್ನೊಂದು ಸ್ವಲ್ಪ ಮಿಕ್ಕಿದೆ. ಇದನ್ನು ಚಿಕ್ಕ ಚಿಕ್ಕದಾಗಿ ಮಿದ್ದಿ ಮಿದ್ದಿ ಇಡ್ತಾ ಇದ್ದೀನಿ ಹಂಸಗೂ ಮತ್ತು ಹಪ್ಪುಗೂ. ಯಾಕೆಂದರೆ ಅವ್ರಿಗೆ ಸ್ಮಾಲ್ ಆಗಿದ್ದರೆ ಇಷ್ಟಪಟ್ಟು ತಿಂತಾರೆ, ಒಂಥರ ಚಿಕ್ಕ ಚಿಕ್ಕದಾಗಿರುತ್ತೆ, ಇಷ್ಟ ಆಗುತ್ತೆ. ಹಾಗಾಗಿ ಮತ್ತು ಇನ್ನೂ ಒಂದು ಇದನ್ನು ನಾನು ಮಾಡಿದಾಗ ನನ್ನ ಪಕ್ಕದಲ್ಲೂ ಇರೋರ್ಗೂ ಕೊಡ್ತಾ ಇರ್ತೀನಿ, ಯಾಕೆಂದರೆ ಅವ್ರಿಗೂ ಸ್ವಲ್ಪ ಚೇಂಜಸ್ ಇರುತ್ತೆ ಅಲ್ವಾ, ಹಾಗಾಗಿ. ಅಲ್ಲಿ ನುಚ್ಚುನುಂಡೆ ರೆಡಿ ಆಗೋದ್ರೊಳಗೆ ನಾನು ಚಟ್ನಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ, ಕಡಲೆ, ಒಂದು 4 ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಹುಣಸೆಹಣ್ಣು, ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಬೇಕಾದ್ರೆ ಆ್ಯಡ್ ಮಾಡ್ಕೋಬೋದು. ನಾನು ಆಲ್ರೆಡಿ ಸಬ್ಸಿಗೆ ಸೊಪ್ಪಲ್ಲಿ ಕೊತ್ತಂಬರಿ ಸಬ್ಸಿಗೆ ಸೊಪ್ಪು ಹಾಕಿರೋದ್ರಿಂದ ನಾನು ಯೂಸ್ ಮಾಡ್ಕೊಂಡಿರಲ್ಲ. ನೋಡಿ, ಈ ಚಟ್ನಿ ಆಗಿದೆ ಆಲ್ರೆಡಿ. ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ಇನ್ನೂ ಒಂದು ಹೇಳ್ಬೇಕಂತಂದರೆ, ನಿಮಗೇನಾದರೂ ಇಲ್ಲ ಕೆಂಪು ಚಟ್ನಿ ಆ ರೀತಿ ತಿನ್ಬೇಕಂದ್ರೆ ಅದರಲ್ಲೂ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ಹಾಗೆ ಕೂಡ ತಿನ್ಬೋದು. ತುಪ್ಪ ಹಾಕಿರ್ತೀವಲ್ಲ, ತುಂಬಾ ಟೇಸ್ಟಿಯಾಗಿ ಘಮ ಘಮ ಅಂತ ಬರ್ತಾ ಇರುತ್ತೆ. ಮಾತ್ರ ನನಗೆ ಮಾತ್ರ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿ ಬಂದಿತ್ತಂದರೆ ನಾನು ಫಸ್ಟ್ ಟೈಮ್ ಮಾಡಿದ್ದು ಅಂತಲೇ ಅನ್ನಿಸ್ಲೇ ಇಲ್ಲ ಫೀಲು, ಅಷ್ಟು ಚೆನ್ನಾಗಿ ಬಂದಿತ್ತು. ನನ್ನ ಚೈಲ್ಡ್ಹುಡ್ಡಲ್ಲಿ ನನಗೆ ತಿಂದಿದ್ದು ನೆನಪಿತ್ತು, ಬಟ್ ಅವ್ರು ಮಾಡಿದ್ದು ನನಗೆ ಇಷ್ಟು ಚೆನ್ನಾಗಿರಲಿಲ್ಲ, ತಿನ್ಬೇಕಂತಲೇ ಅನ್ನಿಸ್ತಿಲ್ಲ, ಏನೋ ಒಂಥರ ಸ್ಮೆಲ್ಲಿಗೆ ಅದು ತಿನ್ನಂಗೆ ಆಗಿರಲಿಲ್ಲ.
ಬಟ್ ನನಗೆ ಫೀಲ್ ಆಯಿತು, ಅವ್ರು ಮಾಡಿದ ತಿಂಡಿಗೂ ಇವ್ರು ಇಲ್ಲಿ ಮಾಡಿರೋ ತಿಂಡಿಗೂ ತುಂಬಾ ವ್ಯತ್ಯಾಸ ಇತ್ತು. ಬಟ್ ಅವರು ಫಸ್ಟ್ ಟೈಮ್ ಮಾಡಿದರು, ಬಟ್ ಅಷ್ಟು ಚೆನ್ನಾಗೇ ಬಂದಿರಲಿಲ್ಲ. ಆದರೆ ನಾನು ಮಾಡಿದಾಗ ನಿಜವಾಗ್ಲೂ ನಾನು ಫಸ್ಟ್ ಟೈಮ್ ಮಾಡಿದ್ದೀನಿ ಅಂತಲೇ ನನಗೆ ಫೀಲ್ ಆಗಲಿಲ್ಲ. ಅಷ್ಟು ಚೆನ್ನಾಗಿ ನಾನೇನೋ ತುಂಬ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ ಅನ್ಬೇಕು ಈ ತಿಂಡಿಲಿ, ಆ ರೀತಿ ಬಂದಿತ್ತು. ನೀವು ಬೇಕಾದ್ರೆ ಚಟ್ನಿಗೆ ಒಗ್ಗರಣೆ ಹಾಕೋಬೋದು, ಬಟ್ ನಮ್ಮ ಮನೇಲಿ ಚಟ್ನಿಗೆ ಒಗ್ಗರಣೆದು ಅಷ್ಟು ಲೈಕ್ ಮಾಡಲ್ಲ, ಹಾಗಾಗಿ ನಾನು ಹಾಗೆ ಹಸಿ ಚಟ್ನಿನೇ ಕೊಟ್ಟಿದ್ದೀನಿ. ಈಗ ಹಸ್ಬೆಂಡಿಗೆ ಸರ್ವ್ ಮಾಡಿಕೊಟ್ರೆ ಹೆಂಗಿರುತ್ತೆ ನೋಡೋಣ. ಅವರು ಆ್ಯಕ್ಚುಲಿ ಕಂಪ್ನಿನ ಆಲ್ರೆಡಿ ಊಟ ಮಾಡ್ಕೊಂಡು ಬಂದುಬಿಟ್ಟಿದ್ದಾರೆ. ಬಂದಮೇಲೆ ಅವರು ತಿನ್ನೋದು ಅಷ್ಟರಲ್ಲೇ ಇರುತ್ತೆ. ಬಟ್ ಒಂದು ನಾಲ್ಕಾದರೂ ನನಗೋಸ್ಕರ ತಿನ್ನಿ ಅಂತ ಫೋರ್ಸ್ ಮಾಡಿದೆ. ಸರಿ ಆಯಿತು ಕೊಡು, ಇನ್ನೇನು ಮಾಡೋಣ ಅಂತ ಅಂದ್ಬಿಟ್ಟು ಅವರು ತಿನ್ಬಿಟ್ಟು ಹೋಗಿ ಮಲ್ಕೊಂಬಿಡು ಅಂತ ಹೇಳಿಬಿಟ್ಟೆ.
ತಿಂದು ಹೇಗಿದೆ ಅಂತ ಹೇಳ್ಬೇಕು, ಆಯ್ತಾ?
ಸರಿ ಅಂತ ಅಂದ್ಬಿಟ್ಟು ಕೂತ್ಕೊಂಡು ತಿಂತಾ ಇದ್ದಾರೆ.
ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಏನ್ ಕಮ್ಮಿ ಆಗಿದೆ, ಏನ್ ಜಾಸ್ತಿ ಆಗಿದೆ?
ಕರೆಕ್ಟಾಗಿದೆ.
ಕರೆಕ್ಟಾಗಿದೆಯಾ? ನನ್ ತಿನ್ಸು. ಮೆಂತಾಕ್ಬೇಕು.
ಚೆನ್ನಾಗಿದೆ.
ಅಪ್ಪು ಅಪ್ಪು ತಾಪಗರಿ ತಾಮ್ ತಾ ಕೂತ್ಕೊ, ತಿನ್ನು.
ಸರಿ ಸರಿ.
ಅವಸರ ಕಾಯ್ತೀನಿ ತಿನ್ನಕ್ಕೆ. ಇದ್ಯಾಕೆ ಮನೇಲಿ ಕೂತಿದ್ದೆ? ಸಾಕ? ಯಾಕೆ?
Very very good.
ಏನ್ ತಿನ್ನಂತೆ?
ಚಪಾತಿ ಅನ್ನ ಕುಮಾರ. ಹ್ಮ್ ಹ್ಮ್ ಹ್ಮ್.
ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಂದಿದೆ. ನಾನು ಮಾಡಿರೋದು ಫಸ್ಟ್ ಟೈಮು, ಬಟ್ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಒಂದ್ಸಲ ಟ್ರೈ ಔಟ್ ಮಾಡ್ತಿದ್ದೆ, ಬಟ್ ಟ್ರೈ ಔಟ್ ಮಾಡೋಕ್ಕಿಂತ ಡೈರೆಕ್ಟ್ ವಿಡಿಯೋ ಮಾಡ್ಬಿಡೋಣ ಅಂತ ಮಾಡಿದೆ. ತುಂಬಾ ಚೆನ್ನಾಗಿ ಬಂದಿದೆ, ಸಖತ್. ನನಗಂತೂ ತುಂಬಾ ಇಷ್ಟ ಆಯ್ತು. ನೀವೊಂದ್ಸರಿ ಟ್ರೈ ಮಾಡಿ ನೋಡಿ, ಸೂಪರ್ ಆಗಿ ಬರುತ್ತೆ.
ಏನು?
ಏನ್ ಬೇಕು ಅಪ್ಪಾಜಿ?
ಕುತ್ಕೊಳ್ಳೋಣ.
ಅವನ್ ಪಕ್ಕ ಎದ್ದ ಅಂತಂದ, ಎದ್ದೆ. ಈಗ ಬಂದು ಬಾ ಪಕ್ಕ ಕುತ್ಕೋ ಬಾ ಅಂತಾನೆ. ತಿನ್ನು. ಸಾಕು. ಮತ್ತೆ.
ಸಂಜೆ ಆಯಿತು, ಮನೆಯೆಲ್ಲ ನೋಡಿ ಹೇಗಾಗೋಗ್ಬಿಟ್ಟಿದೆ. ಇಬ್ಬರು ಸೇರಿಬಿಟ್ಟು ಯಾವ ರೀತಿ ಮಾಡಿಬಿಟ್ಟಿದ್ದಾರೆ. ಸರಿ, ನಾನೇನು ಮಾಡಿದೆ, ಹಂಸಂಗೆ ಹೇಳಿದೆ, ಅಮ್ಮ ಸಂಜೆ ಆಯ್ತಮ್ಮ, ಮನೆ ಒಂಚೂರು ಕ್ಲೀನ್ ಮಾಡಪ್ಪ, ನನಗೆ ಎಷ್ಟು ಕೆಲಸ ಆಗುತ್ತೆ ಗೊತ್ತಾ ಅಂತ ಹೇಳಿದೆ. ಸರಿ ನಮ್ಮ ಮಾಡ್ತೀನಿ ಅಂತ ಹೇಳಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾಳೆ. ಸೊ ಪ್ರತಿಯೊಂದು ಅವಳೇ ಎಲ್ಲ ಎತ್ತಿರ್ತಾಳೆ. ಆಲ್ಮೋಸ್ಟ್ ನಾನು ಏನಾರ ಹೇಳಿದ್ರೆ ಮಾಡ್ತಾಳೆ ಪಾಪ, ಇಲ್ಲ ಅಂತ ಹೇಳೋದಿಲ್ಲ. ಏಕೆಂದರೆ ನಾವು ಮಕ್ಕಳಿಗೆ ಸ್ವಲ್ಪ ಬರೀ ಓದು ಆಟ ಬಿಟ್ಟರೆ ಬೇರೆ ಏನು ನಾವು ಕಲಿಸೋದಿಲ್ಲ. ಇವಾಗಿನ ಜನ್ರೇಷನ್ ಹೆಂಗಾಗಿದೆ ಅಂದರೆ ಅವ್ರು ಓದಿದ್ರೆ ಸಾಕು, ಬೇರೆ ಏನು ಬೇಡ ಅಂತ ಅನ್ನೋ ಥರ ಮೈಂಡ್ ಸೆಟ್ ಆಗಿಬಿಟ್ಟಿದೆ. ನೆಕ್ಸ್ಟ್ ಇನ್ನೊಂದು, ಅವರಿಗೆ ಸ್ಕೂಲ್ಗೆ ಹೋದರೆ ಓದಿನ ಬಗ್ಗೆ ಹೇಳ್ಕೊಡ್ತಾರೆ, ಆಯಿತಾ? ಡ್ಯಾನ್ಸ್ ಕ್ಲಾಸ್ಗೆ ಹೋದರೆ ಡ್ಯಾನ್ಸ್ ಕ್ಲಾಸ್ ಬಗ್ಗೆ ಅಂತ ಹೇಳ್ಕೊಡ್ತಾರೆ. ಬಟ್ ಮನೆ ಕೆಲಸದ ಬಗ್ಗೆ ಯಾರು ಹೇಳ್ಕೊಡೋದಿಲ್ಲ. ಯಾಕೆ? ಅದು ನಾವು ಕಲಿಸ್ಬೇಕಾಗಿರೋದು. ಸೊ ಹಾಗಾಗಿ ಮಕ್ಕಳಿಗೆ ನಾವು ಪ್ರತಿಯೊಂದು ಚಿಕ್ಕ ಚಿಕ್ಕದು ಮಾಡಲಿ, ದೊಡ್ಡ ದೊಡ್ಡದೇ ಮಾಡಬೇಕಂತ ಏನಿಲ್ಲ. ಸೊ ಚಿಕ್ಕ ಚಿಕ್ಕದು ಮಾಡಿದ್ರೇ ಅದು ಒಂಥರ ಅವರಿಗೆ ಒಂದು ಕಲಿಕೆ ಆಗುತ್ತೆ. ಇದನ್ನ ಯಾರು ಹೇಳ್ಕೊಡೋಕೆ ಹೋಗಲ್ಲ, ಮನೆಯೇ ಹೇಳ್ಕೊಡೋಬೇಕಾಗಿರೋದು. ಸೊ ಹಾಗಾಗಿ ನಾವು ಚಿಕ್ಕ ಪುಟ್ಟದನ್ನೆಲ್ಲ ಮಕ್ಳ ಕೈಲಿ ಹೇಳ್ಕೊಡ್ಬೇಕು. ಅವಾಗ ಅವರು ಪ್ರತಿಯೊಂದು ಕಲ್ತ್ಕೊಂಬರ್ತಾರೆ. ಸಡನ್ನಾಗಿ ಹೇಳ್ಕೊಡೋಕೆ ಹೋದ್ರೆ ಅವ್ರ ಕೈಲಿ ಕಲಿಯೋದಕ್ಕಾಗೋದಿಲ್ಲ. ಈಗ ದೊಡ್ಡೋರಾದ್ಮೇಲೆ ಅವರಿಗೆ ಒಂದು ಕಪ್ ಕಾಫಿ ಮಾಡೋಕ್ಕೂ ಬರಲ್ವಾ, ಇಷ್ಟು ದೊಡ್ಡೋಳಾಗಿದೆ ಅಂತ ಕೆಲವ್ರು ಹೇಳ್ತಾರೆ. ಇಲ್ಲ ಅಂತಂದರೆ ನಾವು ಇಲ್ದಾಗ ಸಮ್ಟೈಮ್ಸ್ ಮನೆಯೆಲ್ಲ ಅಂಟ್ಕೊಂಡಿರುತ್ತೆ, ಅವಾಗ ಅವರೇ ಕ್ಲೀನ್ ಮಾಡ್ಕೊತಾರೆ. ಯಾರಾದರೂ ಮನೆಗೆ ಬರ್ತಾ ಇದ್ದಾರೆ ಅಂದರೆ ಅಟ್ಲೀಸ್ಟ್ ಅವ್ರು ಹರಡಿರೋದನ್ನಾದ್ರೂ ಅವ್ರು ಕ್ಲೀನ್ ಮಾಡ್ಕೊತಾರೆ. ಮತ್ತು ಮನೇನ ಸ್ವಚ್ಛವಾಗಿ ಇಟ್ಕೊಳೋದು ಅವರಿಗೆ ನಾವೇ ಹೇಳ್ಕೊಡ್ಬೇಕಾಗತ್ತೆ. ಇವನ್ನೆಲ್ಲ ಬೇರೆ ಯಾರು ಹೇಳ್ಕೊಡಲ್ಲ. ಇನ್ನು ಬೇಕಾದರೆ ಆಡ್ಕೊಂಡು ನಗಕ್ಕೆ ಮಾತ್ರ ಬರುತ್ತಷ್ಟೇ ಅವ್ರಿಗೆ. ಅಯ್ಯೋ ಅವ್ರ ಮಕ್ಳು ಹಿಂಗಂತ ಹಿಂಗಂತೆ ಅದನ್ನ ಬೇಕಾದ್ರೆ ಮಾತಾಡ್ತಾರೆ. ಯಾಕಂದ್ರೆ ಅವರಿಗೆ ಗೊತ್ತಿರಲ್ಲ ಅನ್ಸುತ್ತೆ, ನಮ್ಮನೇದು ನಾವು ನೋಡ್ಕೋಬೇಕು, ಬೇರೆಯವ್ರ ಮನೆ ಬಗ್ಗೆ ಮಾತಾಡಬಾರ್ದು ಅನ್ನೋದು. ಸೊ ಅದಕ್ಕೋಸ್ಕರ ನಾನು ಏನು ಹೇಳೋದಂತಂದರೆ, ಮಕ್ಕಳಿಗೆ ಯಾವುದೇ ಒಂದು ನಾವು ಹೇಳ್ಬೇಕಂದ್ರೆ ಇಲ್ಲ ಡೈರೆಕ್ಟಾಗಿ ಬಂದು ಹೇಳಬೇಕು, ಇದು ಹಿಂಗಿಲ್ದಾಗ ನೀನು ಮಾಡ್ಕೊಳಪ್ಪ ಅಂತ ಅಂದ್ಬಿಟ್ಟು. ಇಲ್ಲ ಅಂತಂದರೆ ಸುಮ್ಮನೆ ಹಾಡ್ಕೊಂಡು ಹಾಕ್ತಾರೆ, ಏನು ಮಾಡಲ್ಲ ಏನು ಮಾಡಲ್ಲ ಅಂತ ಹಾಡ್ಕೊಂಡು ಹಾಕ್ತಾರೆ, ಅಷ್ಟೇ ಮಾಡೋದು. ಯಾಕೆಂದರೆ ಇದು ನಾನು ತುಂಬ ಜನದಲ್ಲಿ ನೋಡಿದ್ದೀನಿ. ಸೊ ಹಾಗಾಗಿ ಅದೇ ನನ್ನ ಮಕ್ಳು ಹಂಗಲ್ಲ, ಪಾಪ ಎಲ್ಲ ಮಾಡುತ್ತೆ, ಈ ಏಜಿಗೆ ಅವಳು ಮಾಡ್ತಾಳೆ, ಸೊ ಅಷ್ಟು ಸಾಕು. ಬಟ್ ಲಿಮಿಟಾಗಿ ಏಜಿಗೆ ತಕ್ಕನಾಗಿ ಒಂದೊಂದು ಕೆಲಸ ಹೇಳ್ಕೊಟ್ರೆ ಮಕ್ಕಳು ಓದ್ತಾ ಆಡ್ತಾ ಇದನ್ನು ಕಲ್ತ್ಕೊಂಡು ಹೋಗ್ತಾರೆ. ನಾವು ಅಷ್ಟೇ ಓದ್ತಾ ಆಡ್ತಾನೆ ಎಲ್ಲ ಕಲ್ತ್ಕೊಂಬಂದಿರೋದು, ನಾವು ಸಡನ್ನಾಗಿ ಏನು ಎಲ್ಲ ಕಲ್ತ್ಕೊಂಬಂದಿರಲ್ಲ. ಪ್ರತಿಯೊಂದು ಚಿಕ್ಕ ಪುಟ್ಟದನ್ನೆಲ್ಲ ಹೇಳ್ಕೊಡ್ತಾ ಇದ್ರೆ ಮಕ್ಕಳು ತಾವಾಗೆ ತಾವು ಕಲಿತಾರೆ. ಅದರಲ್ಲಿ ಈಗ ಹಂಸ ಮಾಡ್ತಾ ಇದ್ರೆ ಅಪ್ಪು ಕೂಡ ಅದ್ರ ಜೊತೆಗೆ ಸೇರಿ ಕೆಲಸ ಮಾಡ್ತಾನೆ, ಅವನು ಕಲ್ತ್ಕೊಂತಾನೆ. ಯಾಕೆಂದ್ರೆ ಇಲ್ಲಿ ಹೆಣ್ಣು ಗಂಡು ಅನ್ನೋದು ಎರಡು ಭೇದ ಇರಲ್ಲ, ಇಬ್ರು ಒಂದೇ ಅನ್ನೋ ಥರನೇ ನಾವು ಈಕ್ವಲ್ ಆಗಿ ನೋಡ್ಬೇಕಾಗತ್ತೆ. ಅವರು ಮಾಡಬೇಕು, ಇವರು ಮಾಡಬೇಕು. ಈಗಿನ ಕಾಲದಲ್ಲಿ ಇಬ್ರು ಕೂಡ ದುಡಿತಾ ಇದ್ದಾರೆ. ಸೊ ಇಬ್ರು ಕೂಡ ಸಮನಾಗಿ ಕೆಲಸ ಮಾಡ್ಕೊಂಡೋದ್ರೆ ಈಗಿಂದನೇ ಅರ್ಥ ಮಾಡ್ಕೊಳೋದನ್ನ ಕಲಿತಾರೆ. ನಾವು ಹೆಣ್ಣೆ ಮಾಡಬೇಕು ಗಂಡೇ ಮಾಡಬೇಕು ಅಂತ ಈ ಕೆಲಸನ ಅಂತ ಹೇಳ್ಕೊಡೋಕೆ ಹೋಗ್ಬಾರ್ದು. ಇಬ್ರು ಈಕ್ವಲ್ ಆಗಿ ಮಾಡಿದ್ರೇನಪ್ಪ ಇವಾಗಿನ ಜಗತ್ತಲ್ಲಿ ಬದುಕೋಕ್ಕಾಗೋದು. ಅಪ್ಪುದು ಒಂದು ಬಸ್ ಮಿಸ್ ಆಗ್ಬಿಟ್ಟಿದೆ, ಅದನ್ನ ಅವ್ರ ಅಕ್ಕಂಗೆ ಹೇಳ್ಬಿಟ್ಟು ಹುಡಿ ಕೊಡ್ ಬಾ ಅಂತ ಅಕ್ಕ ಅಂತ ಕರ್ಕೊಂಡು ಹೋಗಿದ್ದಾನೆ. ಇವರಿಬ್ರು ಅಷ್ಟೇ ಎಷ್ಟು ಚೆನ್ನಾಗಿ ಇರ್ತಾರೋ ಅಷ್ಟು ಚೆನ್ನಾಗಿ ಕಿತ್ತಾಡ್ತಾರೆ. ಬಟ್ ನಮ್ಮ ಅಪ್ಪದೊಂದು ವೀಕ್ನೆಸ್ ಏನಂದರೆ ಮುದ್ದು ಮಾಡಿಬಿಟ್ಟು ಸಾರಿ ಹೇಳ್ಬಿಟ್ರೆ ಸಾಕು, ಸೈಲೆಂಟ್ ಆಗಿ ಹೋಗ್ಬಿಡ್ತಾನೆ. ಒಳ್ಳೆ ಕ್ಯಾರೆಕ್ಟ್ರ್ ಮಾತ್ರ, ಅದು ಮಾತ್ರ ತುಂಬ ಚೆನ್ನಾಗಿದೆ.
ಹಾಯ್ ಎಲ್ಲರಿಗೂ Happy friendship day. ಇಲ್ಲಿ ನಮ್ಮ ಶಿವಾನಿ ಒಬ್ಳಿ ಇದ್ದಾಳೆ, ಅದಕ್ಕೆ ಫ್ರೆಂಡ್ಶಿಪ್ ಬ್ಯಾಂಡ್ ಕೊಡ್ತಿದ್ದಾಳೆ, ಅದಕ್ಕೆ ಹಾಕೊಂಡಿದ್ದೀನಿ. ಫ್ರೆಂಡ್ಶಿಪ್.
ಹ್ಞೂ, ಆಯ್ತು, ಹೋಗ್ತೀನಿ, ಮಾಡು.
ಡ್ಯಾನ್ಸ್ ಕ್ಲಾಸಲ್ಲಿ ಭರತನಾಟ್ಯದಲ್ಲಿ ಕೆಲವು ಆಸನಗಳನ್ನ ಹೇಳ್ಕೊಟ್ಟಿದ್ದಾರೆ, ಈ ರೀತಿ ಎಲ್ಲ ಮಾಡಬೇಕು ಅಂತ.
ಇನ್ನು ಎತ್ಬೇಕು, ಸೊಂಟ ಇನ್ನೊಂಚೂರು ಎತ್ತು.
ಸೊ ಅದನ್ನ ಮನೇಲಿ ಯಾವಾಗಲೂ ಕೂಡ ಅವಳು ಪ್ರಾಕ್ಟೀಸ್ ಮಾಡ್ತಾ ಇರ್ತಾಳೆ ಕಂಪಲ್ಸರಿ.
ಇನ್ನು ಮಾಡು, ಪ್ರಾಕ್ಟೀಸ್ ಮಾಡು.
ಏನಂತಂದ್ರೆ ಅವಳ ಗೋಡೆಗೆ ಅದು ಕಾಲ್ ಟಚ್ ಆಗಬೇಕು, ಅದನ್ನ ತುಂಬಾ ಟ್ರೈ ಮಾಡ್ತಾ ಇರ್ತಾಳೆ, ಬಟ್ ಟಚ್ ಆಗ್ತಾರಲ್ಲ. ಆಲ್ಮೋಸ್ಟ್ ಅದು ಮಾಡ್ತಾಳೆ, ಕೆಲವೊಂದೊಂದು ಮಾಡ್ತಾಳೆ, ಕೆಲವೊಂದೊಂದು ಇನ್ನೂ ಮಾಡೋದಕ್ಕೆ ಬರೋದಿಲ್ಲ. ಅದನ್ನೆಲ್ಲ ಮನೇಲೇ ಪ್ರಾಕ್ಟೀಸ್ ಮಾಡಿಸಿ ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ.
ಹೋಗಮ್ಮ.
ಸೊ ಅದನ್ನ ಮನೇಲಿ ಮಾಡ್ತಾಳೆ.
ಹಾ, ಮಾಡು.
ಇವನು ಅಪ್ಪು ಅವಳದ್ ಮಾತ್ರ ವಿಡಿಯೋ ಮಾಡ್ತಿದ್ಯಾ, ನನ್ ಮಾಡ್ತಾ ಇಲ್ಲ ಅಂತ ಅವನು ಅಂದ್ಕೊಂಡಿದ್ದಾನೆ.
ಹ್ಞೂ, ಮಾಡು. ಹ್ಞೂ, ಮಾಡು.
ಬಟ್ ಅದ್ರಲ್ಲಿ ಅವನು ಕಾಣಿಸ್ತಾ ಇದ್ದಾನೆ ಅನ್ನೋದು ಅವನಿಗೆ ಗೊತ್ತಾಗ್ತಿಲ್ಲ.
ಮಾಡು ಮಾಡು ಮಾಡು.
ಅಳ್ತಾ ಇದ್ದಾನೆ, ನನ್ನನ್ನು ತೆಗಿತಾ ಇಲ್ಲ ನೀನು, ನಾನು ಮಾಡ್ತೀನಿ ನೋಡು ಅಂತ ಅಂದ್ಬಿಟ್ಟು.
ಆಯ್ತು, ನಿಂದು ಮಾಡ್ತಿದ್ದೀನಿ ಇಲ್ಲಿ. ನಿಂದು ಮಾಡ್ತಿದ್ದೆ ಬಂಗಾರಿ.
ಬಟ್ ನಿಜ ಅವನೊಂದು ಕ್ಯೂಟ್ ಕ್ಯೂಟ್ ಬರೀ ಕ್ವಶನ್ಗಳಿಗೆ ನನಗೆ ನಗು ಬರುತ್ತೆ. ಇಲ್ಲ ಹೋಗು ಮಾಡ್ತಾ ಇದ್ದೀನಿ ಅಂತ, ಮಾಡ್ತಾ ಇಲ್ಲ ಅಂತ ನನಗೆ ಹೊಡಿಯಕ್ ಬಂದಿದ್ದಾನೆ.
ಟಚ್ ಆಯ್ತು. ಏ, ಟಚ್ ಆಯ್ತು.
ಬಟ್ ನಾನಲ್ಲಿ ಏನು ಕ್ಯಾಮ್ರಾ ಇಟ್ಕೊಂಡು ನಿಂತಿಲ್ಲ, ಬಟ್ ನೋಡ್ತಾ ಇದ್ದೀನಿ ಅಷ್ಟೇ.
ಸಾಕು ಸಾಕು ಬಿಡು.
ಅವನೇನು ಅಂದ್ಕೊಂಡಿದ್ದಾನೆ ಅಂದರೆ ನಾನೇ ಮಾಡ್ತಾ ಇದ್ದೀನಿ ಅನ್ನೋ ಥರ ಅವ್ನು ಇದು ಮಾಡ್ತಾ ಇದ್ದಾನೆ. ಸೊ ಅವಳು ಪ್ರಾಕ್ಟೀಸ್ ಮಾಡಿದ್ದು, ಅಮ್ಮ ನಂಗೆ ಆಗ್ತಿಲ್ಲ, ಸುಸ್ತಾಗ್ತಿದೆ ಅಂದು. ಮತ್ತು ಕೆಲವು ಇನ್ ಬೇರೆ ಇದಾವಲ್ಲ ಅವನು ಮಾಡು ಅಂತ ಹೇಳಿದೆ. ಸೊ ಅದನ್ನು ಮಾಡಿ ಇದು ಮಾಡ್ತಾ ಇದ್ದಾಳೆ, ಟ್ರೈ ಮಾಡ್ತಿದ್ದಾಳೆ.
ಏ ಬಿಡು ಅಪ್ಪು, ಬಿಡು.
ಆ್ಯಕ್ಚುಲಿ ಯೋಗ ಮ್ಯಾಟ್ ಹಾಕ್ಕೊಂಡು ಮಾಡ್ಬೋದು, ಆದರೆ ಅಪ್ಪು ಇದಾನಲ್ಲ ಯೋಗ ಮ್ಯಾಟ್ ಪಾಪ ಅವಳಿಗೆ ಬಿಡೋದೇ ಇಲ್ಲ.
ಅದು ಇನ್ನೊಂದ್ ಮಾಡ್ತೀಯಲ್ಲ ಹಿಂಗೆ.
ಹಾಗಾಗಿ ಅವಳು ಹಂಗೆ ಮಾಡ್ತಾ ಇದ್ದಾಳೆ ನೆಲದ ಮೇಲೆ. ಆ ಯೋಗ ಮ್ಯಾಟು ಎಲ್ಲನೂ ಎತ್ತಿಟ್ಬಿಟ್ಟಿದ್ದಾಳೆ, ಯಾಕಂದ್ರೆ ಅವ್ನು ಬಿಡೋದಿಲ್ಲ, ಅದನ್ನ ಎಳ್ಕೊಂಡು ಎಳ್ಕೊಂಡು ಇಟ್ಕೊತಾನೆ. ಸೊ ಅದಕ್ಕೇನೆ ಇನ್ನೇನು ಮಾಡೋಕ್ಕಾಗಲ್ಲ, ಹಾಗೆ ಮಾಡಮ್ಮ ಅಂತ ಹೇಳ್ಬಿಟ್ಟಿದ್ನಿ. ಅವಳು ಹಾಗೆ ಎಲ್ಲ ಮಾಡ್ಕೊತಾ ಇರ್ತಾಳೆ. ಇವನ್ಗೇನು ಗೊತ್ತಾ ಹೊಟ್ಟೆ ಉರಿ, ಹೋಗ್ಬಿಟ್ಟು ಹೋಗ್ಬಿಟ್ಟು ನೋಡಿ ಹಿಂಗೆ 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 ದಬಕ್ ಅಂತ ಹೊಡಿಯೋದು, ಅವಳು ಬೀಳಲಿ ಅಂತ ಮಾಡೋದು ಆ ರೀತಿ.
ಏ ಅಪ್ಪು.
ಬಟ್ ಕೊನೆಗೆ ಇವಳು ಮತ್ತೆ ಮುದ್ದು ಮಾಡಿಬಿಟ್ಟು ಹಾಗೆಲ್ಲ ಬಂದು ಡಿಸ್ಟರ್ಬ್ ಮಾಡಬಾರ್ದು ಅಂತ ಮಸ್ಕ ಹೊಡೆದು ಹೋಗ್ಬೇಕಷ್ಟೇ ಇವನಿಗೆ. ಏಕೆಂದರೆ ಅವ್ನ ಸಿಟ್ಟಲ್ಲಿ ಏನಾರು ಬಂದು ಹೊಡೆದ್ಬಿಟ್ರೆ ತಿರುಗಿಸಿ ಅವ್ನು ಮಾತ್ರ ಅವಳು ಒಂದು ಕೊಟ್ಟರೆ ಇವನು ಒಂದು 10 ಕೊಟ್ಬಿಡ್ತಾನೆ. ಸೊ ಹಾಗಾಗಿ ಇವಳು ಮುದ್ದು ಮಾಡಿಬಿಟ್ಟು ಸೈಲೆಂಟಾಗಿ ಆ ಕಡೆ ಸೈಡಿಗೆ ಹೋಗ್ಬಿಡ್ತಾಳೆ.
ಅಕ್ಕ ಸಂಜೆ ಮಲ್ಕೊಂಡ್ಬಿಟ್ಟಿದ್ದಾಳೆ, ಊಟ ಮಾಡ್ತಾ ಇಲ್ಲ. ಎದ್ದೇಳ್ಸೋಗೋ ನಿಮ್ಮ ಅಕ್ಕನ ಅಂತ ಹೇಳಿದ್ದೆ. ಸೊ ಅವನು ಏನೇನೆಲ್ಲ ನೈಸ್ ಮಾಡ್ತಾ ಇದ್ದಾನೆ, ಬಟ್ ಅವಳು ಎದ್ದೇಳ್ತಾನೇ ಇಲ್ಲ. ಇನ್ನೇನು ಮಾಡೋಕ್ಕಾಗತ್ತೆ, ಅವಳು ಯಾವಾಗ ಎದ್ದೇಳ್ತಾಳೋ ಆವಾಗಲೇ ಎದ್ದೇಳಲಿ ಅಂತ ಅವನು ಸಾಕಾಗಿ ಹೋಗ್ಬಿಟ್ಟ ಪಾಪ. ಎಷ್ಟು ಅರ್ಧ ಗಂಟೆಯಿಂದ ಎದ್ದೇಳಿಸ್ತಾ ಇದ್ದಾನೆ, ಅವಳು ಎದ್ದೇಳ್ತಾನೆ ಇಲ್ಲ.
ಅಕ್ಕಂಗೆ ಪಪ್ಪಿ ಕೊಟ್ಟಿದ್ರು ಅಕ್ಕ ಇದ್ದ ಅಂತಂದು
ನಿಜ ಹೇಳಬೇಕಂದ್ರೆ ನಾನು ಎದ್ದೇಳಮ್ಮ ಅಂತ ಹೇಳ್ತಿದ್ದೀನಿ, ಎದ್ದೇಳ್ತಾ ಇಲ್ಲ.
ಹೋದೋಳ್ಸು ಪುಚ್ಚಿ ಮಮ್ಮು ತಿನ್ನೋಣ, ಅಕ್ಕಂಗಿಡು ಅಕ್ಕ ಮಮ್ಮು ತಿನ್ನಿದ ಅಂತ. ಅಕ್ಕ ಇದ್ದ ನಮ್ಮ ಪೂಜೆ. ಅಕ್ಕನ ಎದ್ದೇಳ್ಸು, ಪಪ್ಪಿ ಕೊಡು ಅಕ್ಕಂಗೆ, ಎದ್ದೇಳ್ತಾಳೆ. ಹಿಂಗನ ಕಚ್ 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 ಮಾಡು.
ನೋಡಿದ್ರಲ್ಲ ಇವತ್ತಿನ ವ್ಲಾಗು. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತೀನಿ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದೆ, ನನ್ನ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸೊ ಪ್ಲೀಸ್ ಈಗಲೇ ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವೀಡಿಯೋಸ್ನೆಲ್ಲ ನೀವು ನೋಡ್ಬೋದು.
ಏ ಅಕ್ಕ ಪಪ್ಪಿ ಕೊಡಿ ಈಗ. ಎದ್ದ ಅಕ್ಕ. ಅಯ್ಯೋ ಸಾಕಾಗೋಯ್ತು ನನಗೇನೆ, ಹೋಗಮ್ಮ ಅಂತ.
ಹಾಗೆ ನಿಮ್ಮ ಫ್ರೆಂಡ್ಸ್, ರಿಲೇಷನ್ಸ್ ಮತ್ತು ಕೊಲೀಗ್ಸ್ಗೆಲ್ಲ ಶೇರ್ ಮಾಡಿ, ಇದರಿಂದ ನನಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಕ್ಲೋಸ್ ಮಾಡೋಣ. Thank you all, bye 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 bye.
ಏ ಕಳ್ಳ.
Bye.